Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಜಯಣ್ಣ, ನೋಡಿ ಸರ್, ನಿಮ್ಮೇಲೆ ನಮ್ಗೆ ತುಂಬಾನೇ ಭರವಸೆ ಇದೆ, ನಡೆದಿದ್ದೇನು ಅಂತ ಹೇಳಿ ಅಂತ ಜಯಣ್ಣ ಕೇಳ್ತಾರೆ. ಸರಿ ಆಯ್ತು, ನೀವೆಲ್ರೂ ಕೇಳ್ತಾ ಇದೀರಾ ಅಂತ ಹೇಳ್ತಾ ಇದ್ದೀನಿ, ವಿಕ್ರಮ್ ಹೆಸರು ಹೇಳು ಅಂತ ಹೇಳಿದ್ದು ನಾನೇ ಅಂತ ವಿಶ್ವ ಹೇಳ್ತಾನೆ. ಯಾಕ್ ಸರ್, ಯಾಕೆ ಈ ತರ ಎಲ್ಲ ಮಾಡಿದ್ರಿ ಅಂತ ವೇದ ಕೇಳ್ತಾಳೆ. ಅದು ನಂಗೂ ಗೊತ್ತಿಲ್ಲ, ಇಲ್ಲಿ ಇದಾನಲ್ಲ ವಿಕ್ರಮ್, ಬಾಲ, ಮುನ್ನ, ಇಲ್ಲಾಂದ್ರೆ ಆ ಹುಡ್ಗನೇ ಇದಾನಲ್ಲ, ಅವರೇ ಹೇಳ್ಬೇಕು ಇದನ್ನೆಲ್ಲ ಅಂತ ವಿಶ್ವ ಹೇಳ್ತಾನೆ. ಎಂತ ಹೇಳ್ಬೇಕಾ, ಮಾಡಿದ್ದೆಲ್ಲ ನೀನ್ ಬೊಗಳ್ಬೇಕು, ಅದನ್ ಬಿಟ್ಟು ನಮ್ಮೇಲೆ ಗೂಬೆ ಕೂರಿಸ್ತಾ ಇದೀಯಾ? ಇದನ್ನ ಇಲ್ಲಿಗೆ ಬಿಡೋ ಮಗನೇ ಅಲ್ಲ ಕಣೋ ನಾನು. ನೀನ್ ಪೊಲೀಸು ಸ್ಟೇಷನ್ ಅಲ್ಲಿ ಇರ್ಬೋದು, ನನ್ಗಲ್ಲ. ನೀನೇನಾದ್ರೂ ಬಾಯಿ ಬಿಟ್ಟಿಲ್ಲ ಅಂದ್ರೆ ನಿನ್ ಮುಖನ ಡ್ಯಾಮೇಜ್ ಮಾಡಾಕ್ ಬಿಡ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಇದೆಲ್ಲ ನಂಗೆ ಬೇಕಾಗಿತ್ತು, ಪುಡಿ ರೌಡಿಗಳ ಕೈಲಿ ಒದ್ರೆ ಪುಡಿ ಪುಡಿ ಆಗೋ ಕಳ್ಳನ್ ಮಕ್ಳ ಕೈಲಿ ನಾನು ಅನ್ಸ್ಕೋಬೇಕಾಗಿದ್ದೆ. ವೇದವ್ರೆ, ನೀವು ಇವ್ನ್ ಹೇಳೋ ಮಾತನ್ನ ನಂಬ್ತಾ ಇದ್ದೀರಾ? ಏನ್ ಸರ್ ನೀವು ಕೂಡನಾ ಅಂತ ವಿಶ್ವ ಕೇಳ್ತಾನೆ. ಅದೇ ಅರ್ಥ ಆಗ್ತಾ ಇಲ್ಲ ಅಂತ ಜಯಣ್ಣ ಹೇಳ್ತಾರೆ. ಅರ್ಥ ಆಗ್ಲಿ ಅಂತಾನೆ, ಅರ್ಥ ಆಗ್ಲಿ ಅಂತಾನೆ ಕರ್ಕೊಂಡ್ ಬಂದಿರೋದು ಅಂತ ವಿಕ್ರಮ್ ಹೇಳ್ತಾನೆ. ತೋಳ್ಬಲ ಗುರುವೆ, ವರ್ಕ್ ಆಗಿದೆ. ನೀನ್ ಬೇರೆ ದೊಡ್ಡ ರೌಡಿ, ನಟೋರಿಯಸ್, ದೊಡ್ಡ ಕ್ರಿಮಿನಲ್ ನೀನು, ಚೆನ್ನಾಗ್ ಹೊಡೆದಿರ್ತಾನೆ, ಅದಕ್ಕೆ ಅವ್ನ್ ಭಯ ಪಟ್ಕೊಂಡು ನನ್ನ ಹೆಸರು ಹೇಳ್ತಾ ಇದ್ದಾನಷ್ಟೇ. ನೀವೇ ಕಣ್ಮುಂದೆ ನೋಡ್ತಾ ಇದೀರಲ್ಲ ಏನೆಲ್ಲ ಮಾಡ್ತಾ ಇದ್ದಾನಂತ. ಏಯ್ ಪೊಲೀಸ್ ಕಣೋ ನಾನು, ನಿನ್ನಂತ ಪುಡಿ ರೌಡಿಗಳನ್ನ ಡೈಲಿ 2 kg dozen cell ಒಳಗಡೆ ಹಾಕ್ತಾ ಇರ್ತೀನಿ ಅಂತ ವಿಶ್ವ ಹೇಳ್ತಾನೆ. ಅಯ್ಯೋ ನಿನ್ನ ಅಂತೇಳಿ ವಿಕ್ರಮ್ ವಿಶ್ವಂಗೆ ಒಡಿಯಕ್ ಹೋಗ್ತಾನೆ. ಅಷ್ಟರಲ್ಲಿ ವೇದ ತಡೆದು, ಏನೋ ಹೊಡೆದು ಬಡ್ದು ಮಾಡ್ಬಿಡ್ತೀಯಾ, ಒಬ್ಬನಿಗೆ ಅದು ಶಕ್ತಿ ಇರೋದಾ? ಅವ್ರು ಮಾತಾಡ್ತಾ ಇದಾರೆ ತಾನೆ, ಅವ್ರು ಮಾತಾಡ್ಲಿ, ಸ್ವಲ್ಪ ಸುಮ್ನೆ ಇರು ಅಂತ ವೇದ ಹೇಳ್ತಾಳೆ. ಇನ್ನೇನಿದೆ ಮಾತಾಡೋಕೆ, ನೀವೆಲ್ಲ ಅವ್ನ್ ಹೇಳೋ ಕತೆನ ನಂಬ್ತಾ ಇದ್ದೀರಾ, ಇಲ್ಲೇ ಗೊತ್ತಾಗ್ತಿದ್ಯಲ್ಲ ಸರ್, ಇದ್ರಲ್ಲೇ ಕಾಣಿಸ್ತಾ ಇದೆ ನಿಮ್ಗೆಲ್ಲ ಇನ್ನ ಡೌಟ್ ಇದೆ ಅಂತ ಅಂತ ವಿಶ್ವ ಹೇಳ್ತಾನೆ. ಹಂಗಲ್ಲಪ್ಪ, ಇವ್ರು ಬಂದ್ ಹೇಳಿದ್ದಕ್ಕೆ ನಮ್ಗೆ ದಿಗ್ಭ್ರಮೆ ಆಗೋಗಿತ್ತು ಅಂತ ಉಮಾ ಹೇಳ್ತಾರೆ. ಆ ರೀತಿ ತಯಾರಿ ಆಗ್ಬಿಟ್ಟಿದ್ದಾರೆ ಇವ್ರು ಅಂತ ವಿಶ್ವ ಹೇಳ್ತಿದ್ದಂಗೆ ವಿಕ್ರಮ್ಗೆ ತುಂಬಾನೇ ಕೋಪ ಬಂದು, ಎಂತ ಸಾವ ನಿಂದು ಅಂತ ಹೇಳಿ ಓಡ್ ಬಂದು ವಿಶ್ವನ್ ಕಾಲರ್ ಇಟ್ಕೊಂತಾನೆ. ವಿಶ್ವ ಕೂಡ ವಿಕ್ರಮ್ ಕಾಲರ್ ಇಟ್ಕೊಂಡು ಇಬ್ರು ಜೋರಾಗಿ ಜಗಳ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಬ್ರನ್ನು ಬಿಡ್ಸಕ್ಕೆ ಅಂತ ಅಲ್ಲಿರೋರೆಲ್ಲ ಟ್ರೈ ಮಾಡ್ತಾ ಇರ್ತಾರೆ, ಆದ್ರೂ ಆಗೋದೇ ಇಲ್ಲ. ಇದಕ್ ನಿಂಗೆ ಬೇರೆ ಕಡೆನೆ ಉತ್ತರ ಕೊಡ್ತೀನಿ ಕಣೋ ಅಂತ ವಿಶ್ವ ಹೇಳ್ತಿರ್ತಾನೆ. ಹೌದಾ, ಕೊಡ್ಬಾರೋ, ನಾನು ನೋಡೇ ಬಿಡ್ತೀನಿ ಅಂತ ವಿಕ್ರಮ್ ಹೇಳಿ ಕೊನೆಗೂ ಜಗಳ ಆಡೋದ್ನ ಸ್ಟಾಪ್ ಮಾಡ್ತಾರೆ. ಆಯ್ತಾ, ಇವಾಗ ಎಲ್ರಿಗೂ ಸಮಾಧಾನ ಆಯ್ತಾ? ಒಬ್ಬ ಪೊಲೀಸ್ನ ಕಳ್ಳನ್ ತರ ಮಾಡ್ಬಿಟ್ರಲ್ಲ, ತಗೊಳ್ಳಿ ವೇದವ್ರೆ, ಶೂಟ್ ಮಾಡಿ ನನ್ನನ್ನ ಅಂತೇಳಿ ವೇದನ್ ಕೈಲಿ ಗನ್ ಇಡ್ತಾನೆ Vishwa. Sir sir please sir, ತಗೊಳ್ಳಿ ಸರ್ ಇದನ್ನ, ನೀವ್ ಈ ತರ ಎಲ್ಲ ಮಾತಾಡ್ಬೇಡಿ ಸರ್, ಪ್ಲೀಸ್ ಸರ್ ಅಂತ ವೇದ ಕೇಳ್ಕೊಂತಾ ಇರ್ತಾಳೆ. ಮತ್ತೆ ನನ್ಗೂ ಅವನಿಗೂ ಏನ್ರಿ ಸಂಬಂಧ, ಇವ್ರಿಗೆ ಏನ್ ಸಂಬಂಧ? ಅವನ್ ಬಗ್ಗೆ ಬಂದು ನನ್ನ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ ಯಾರು? ನೀವ್ ತಾನೇ ಕಂಪ್ಲೇಂಟ್ ಕೊಟ್ಟಿದ್ದು, ನೀವ್ ಹೇಳಿ ಸರ್. ಇವನನ್ನ ನಾನು ಹಿಡ್ದೆ, ಆದ್ರೆ ಇವನನ್ನ ಸಿಕ್ಕಾಕ್ಸೋದಕ್ಕೆ ನಾನು ಹೋಗಿ ಹೋಗಿ ಅವನಿಗ್ ಬಲೆ ಹಾಕ್ಬೇಕಾ? ಇವನನ್ನ ಹಿಡಿಯೋದಕ್ಕೆ ಎರಡೇ ಎರಡು ನಿಮಿಷ ಸಾಕು ನಂಗೆ, ಹೊತ್ತು ಒಳಗಡೆ ಹಾಕ್ತೀನಿ, ನಿನ್ಗೆ ಒಂದಲ್ಲ ಒಂದಿನ ಪಾಠ ಕಲಿಸ್ತೀನಿ ಕಣೋ ಅಂತ ವಿಶ್ವ ಹೇಳ್ತಾನೆ. ಏ ಹೋಗಲ್ಲೇ, ಸ್ಕೂಲ್ ನಲ್ಲಿ ಮೇಸ್ಟ್ ಹೇಳದ್ನ, ಮನೇಲಿ ಅಪ್ಪ ಹೇಳಿದ್ದನ ಅಷ್ಟೇ, ಯಾಕೆ ಅಣ್ಣ ತಮ್ಮಂದ್ರ ಮಾತ್ನೇ ಕೇಳಲ್ಲ ಅಂತದ್ರಲ್ಲಿ ನೀನ್ ಯಾವನೋ ಅಂತ ವಿಕ್ರಮ್ ಮತ್ತೆ ಹೊಡಿಯಕ್ ಬರ್ತಾ ಇರ್ತಾನೆ. ಅಷ್ಟ್ರಲ್ಲಿ ಬಾಲ ಮತ್ತೆ ಮುನ್ನ ಇಬ್ರು ಅವನನ್ನ ತಡಿತಾರೆ. ಯಾರ್ ಹೇಳಿದ್ನು ಕೇಳ್ದೆ ಇರುವಾಗ್ಲೇ ಕಾಕಿ ಎಂಟ್ರಾಗೋದ್ ಕಣೋ. ವೇದ ಅವ್ರೆ, ನಿಮ್ಗ್ ಸಹಾಯ ಮಾಡಕ್ಕೆ ಅಂತ ನಾನ್ ಬಂದ್ನಲ್ಲ, ತಪ್ಪು ನಂದೇ. ಈ ಮನೆಯಲ್ಲಿ ನಾನು ಒಬ್ಬ ಮಗ ಅಂತ ಅನ್ಕೊಂಡಿದ್ನಲ್ಲ, ಅದು ತಪ್ಪು. ನೀವು ಒಂದೇ ಒಂದ್ ಫೋನ್ ಮಾಡಿದ ತಕ್ಷಣ ಆ ಗೂಂಡಗಳಿಂದ ಎಲ್ಲಿ ಹೆಚ್ಚು ಕಡಿಮೆ ಆಗುತ್ತೋ ಅಂತ ಓಡೋಡ್ ಬಂದ್ನಲ್ಲ, ನಂದೇ ತಪ್ಪು. ನಿಮ್ ಸಹವಾಸನೇ ನಂಗ್ ಸಾಕು. ದೊಡ್ಡವ್ರೆ, ತುಂಬಾ ದೊಡ್ಡವ್ರು ನೀವು, ಎಲ್ಲ ಸೇರ್ಕೊಂಡು ಚೆನ್ನಾಗ್ ಅವಮಾನ ಮಾಡ್ಬಿಟ್ರಿ. ನನ್ಗೊಂದ್ ಅರ್ಥ ಆಯ್ತು, ಕಾಕಿಗೂ ರೌಡಿ ಮಧ್ಯ ಸೆಂಟಿಮೆಂಟ್ ಇರಬಾರ್ದು ಅಂತ. Thank you ವೇದ ಅವ್ರೆ, ಏಯ್ ದೇವ್ರು ನಿನ್ನ ಚೆನ್ನಾಗಿಟ್ಟಿರ್ಲಿ ಕಣೋ ಅಂತೇಳಿ ವಿಶ್ವ ಕಣ್ಣೀರಾಗ್ತಾ ಅಲ್ಲಿಂದ ಹೋಗ್ಬಿಡ್ತಾನೆ. ವೇದ ವಿಶ್ವ ಮಾಡಿದ ನಾಟಕನೇ ನಂಬ್ಕೊಂಡು ತುಂಬಾನೇ ಬೇಜಾರಾಗಿ ನಿಂತಿರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಪಪ್ಪ, ಇನ್ಸ್ಪೆಕ್ಟರ್ ವಿಶ್ವನ ಮನೆ ಎಲ್ಲಿದೆ ಅಂತ ನಂಗೆ ಗೊತ್ತಾಯ್ತು. ಈಗ ಅವ್ರ ಮನೇಲಿ ಯಾರಿದ್ದಾರೆ, ಎಲ್ಲಿಗೆ ಹೋಗ್ತಾರೆ ಅನ್ನೋದನ್ನ ತಿಳ್ಕೊಬೇಕು. ತಿಳ್ಕೊಂಡು ಅವ್ರ ಫ್ಯಾಮಿಲಿಗೆ ತೊಂದರೆ ಕೊಟ್ರೆ ಅವ ಡಿಸ್ಟರ್ಬ್ ಆಗ್ತಾನೆ. ಡಿಸ್ಟರ್ಬ್ ಆಗಿದ ನಂತರ ಇಲ್ಲಿಂದ ಅವನು ಟ್ರಾನ್ಸ್ಫರ್ ಮಾಡ್ಕೊಂಡೇ ಹೋಗ್ತಾನೆ. ಇದನ್ನ ಮಾಡ್ಲಿಕ್ಕೆ ನಾನು ಬಾಂಬೆಯಿಂದ ಹುಡುಗರ್ನ ಕರೆಸ್ತಾ ಇದ್ದೀನಿ. ಪಪ್ಪ, ನನ್ನ ದುಶ್ಮನನ್ನ ಇಲ್ಲಿಂದ ಹೇಗೆ ಎತ್ತಂಗಡಿ ಮಾಡೋದು ಅಂತ ಪ್ಲಾನ್ ಮಾಡ್ತಾ ಇದ್ರೆ ನೀವು ನೋಡಿದ್ರೆ ನಿಮ್ದೇ ಆದ್ ಲೋಕದಲ್ಲಿ ಇದೀರಲ್ಲ ಅಂತ ವೀರ ಹೇಳ್ತಾನೆ. ನಾವು ನಮ್ಮ ದುಶ್ಮನಿಗಳ ಮೇಲೆ ತಡವಾಗಿ ರಿವೆಂಜ್ ತಗೊಂಡ್ರು ಪರವಾಗಿಲ್ಲ, ಎಂತಕ್ಕೆ ಅಂದ್ರೆ ಅವ್ರು ಎಲ್ಲಿರ್ತಾರೆ ಎಂತ ಮಾಡ್ತಿರ್ತಾರೆ ಅನ್ನೋದು ಸ್ವಲ್ಪನಾದ್ರೂ ಐಡಿಯಾ ಉಂಟು. ಆದ್ರೆ ನಮ್ ವಿಕ್ರಮ್ ನಮ್ಮವ್ರು ಅಂತ ಅನ್ಕೊಂಡಿರೋರು ಇದಾರಲ್ಲ, ಅವರು ಎಂತ ಮಾಡ್ತಾ ಇರ್ತಾರೆ, ಎಂತಕ್ಕೋಸ್ಕರ ಇಲ್ಲಿಗೆ ಬಂದಿದ್ದಾರೆ ಅನ್ನೋದನ್ನ ಮೊದ್ಲು ತಿಳ್ಕೊಬೇಕು ಅಂತ ದಾಮೋದರ್ ಹೇಳ್ತಾರೆ. ಪಪ್ಪ ಎಂತ ಹೇಳ್ತಿದ್ದೀರಾ ನೀವು, ನಂಗೆ ಎಂತ ಸಹ ಅರ್ಥ ಆಗ್ತಾ ಇಲ್ಲ ಅಂತ ವೀರ ಹೇಳ್ತಾನೆ. ನಾನು ಹೇಳ್ತಾ ಇರೋದು ನಿಮ್ಮ ಅಮ್ಮನ ಬಗ್ಗೆ. ಅವಳು ನಮ್ಮನ್ನ ಬಿಟ್ಟು ಊರನ್ನೇ ಬಿಟ್ಟು ಹೋದವಳು ಈಗ ಮತ್ತೆ ಎಂತಕ್ಕೆ ಬಂದಿರೋದು ಅಂತ ನೆನೆದ್ರೆ ನಂಗಂತೂ ಗಾಬರಿ ಆಗ್ತಾ ಉಂಟು ಅಂತ ದಾಮೋದರ್ ಹೇಳ್ತಾರೆ. ಪಪ್ಪ ನೀವೆಂತ ಗಾಬರಿ ಆಗ್ಬೇಡಿ ಆಯ್ತಾ, ಅದಕ್ಕೆಲ್ಲ ನಾನು ಒಂದ್ ವ್ಯವಸ್ಥೆ ಮಾಡ್ತೇನೆ ಅಂತ ವೀರ ಹೇಳ್ತಾನೆ. ನಾವು ಎಂತಾದ್ರೂ ವ್ಯವಸ್ಥೆ ಮಾಡುವ ಮೊದ್ಲೇ ಅವಳೇ ಏನಾದ್ರೂ ಒಂದು ವ್ಯವಸ್ಥೆ ಮಾಡಿದರೆ ವಿಕ್ರಮ್ ಮನೆಗೆ ಬರೋದು ಸ್ವಲ್ಪ ತಡವಾದ್ರೂ ನಂಗೆ ಎಷ್ಟು ಆತಂಕ ಆಗ್ತದೆ ಅಂತ ಗೊತ್ತುಂಟ ನಿಂಗೆ? ನಾನು ಕಟ್ಬೇಕು ಅಂತ ಅನ್ಕೊಂಡಿರೋ ಸಾಮ್ರಾಜ್ಯನ ಇವಳು ಎಲ್ಲಿ ನುಚ್ಚು ನೂರ್ ಮಾಡ್ಬಿಡ್ತಾಳೋ ಅಂತ ಆತಂಕ ನಂಗೆ ಅಂತ ದಾಮೋದರ್ ಹೇಳ್ತಾರೆ. ನಾನ್ ಹೇಳದ್ನಲ್ಲ ಪಪ್ಪ, ನೀವು ಎಂತ ತಲೆ ಕೆಡ್ಸ್ಕೋಬೇಡಿ, ಆತರ ಆಗ್ಲಿಕ್ಕೆ ನಾ ಬಿಡುದಿಲ್ಲ, ನನ್ನನ್ನ ನಂಬಿ ಅಂತ ವೀರ ಹೇಳ್ತಾನೆ. ನೆಕ್ಸ್ಟ್ನಲ್ಲಿ ಯಪ್ಪ ಎಂತ ಡ್ರಾಮಾ ಆಡಿದ್ನೋ, ಇವನೇನಾದ್ರೂ ಇಂಡಸ್ಟ್ರಿಯಲ್ಲಿ ಇದ್ದಿದ್ರೆ ಎಂತ ಅವಾರ್ಡ್ ಬರ್ತಾ ಇತ್ತಣ್ಣ ಇವನ್ಗೆ, ಕಾಕಿ ಮೇಲೆ 2 ಸ್ಟಾರ್ ಹಾಕೊಂಡು ಏನೋ ಮೂವಿ ತೋರಿಸ್ತಾ ಇವನನ್ ಯಾರೋ ಪೊಲೀಸ್ ಮಾಡಿದ್ದು ಅಂತ ವಿಕ್ರಮ್ ಹೇಳ್ತಿರ್ತಾನೆ. ಏಯ್ ಸಾಕು ನಿಲ್ಸಿ, ಏಯ್ ಎಲ್ರು ನಿಂತರನೇ ಮರ್ಯಾದೆ ಕೆಟ್ಟಿರೋರು ಆಗಿರಲ್ಲ, ನಿನ್ಗೆ ನಾಚಿಕೆ ಅನ್ನೋದೇ ಇಲ್ವೇನೋ, ಸುಮ್ನೆ ಪಾಪ್ತವ್ರ ಮೇಲೆ ಏನೇನೋ ಎತ್ತಾಕ್ಬಿಟ್ಟಲ್ಲೋ ಅಂತ ವೇದ ಕೇಳ್ತಾಳೆ. ಯಾರ್ ಪಾಪ್ತವ್ರು ಅಂತ ವಿಕ್ರಮ್ ಕೇಳ್ತಾನೆ. ಇವಾಗ ಹೋದ್ರಲ್ಲ ಅವ್ರೆ, ಎಲ್ರು ಸೇರ್ಕೊಂಡು ಅವಮಾನ ಮಾಡಿ ಕಣ್ಣೀರ್ ತುಂಬ್ಕೊಂಡು ಹೋದ್ರ ಅವ್ರು ಅಂತ ವೇದ ಹೇಳ್ತಾಳೆ. ಏಯ್ ಬೇತಾಳ, ಬರೀ ಡೌಗಳ ಒಂದು ಅಂತ ವಿಕ್ರಮ್ ಹೇಳ್ತಾನೆ. ಏಯ್ ಅದು ನಿನ್ ಕಸ್ಬು, ನಿನ್ ಕಸ್ಬು ಕಣೋ ಅದು, ಎಲ್ರು ನಿಂತರನೇ ಇರಲ್ಲಪ್ಪ, ಮನುಷ್ಯತ್ವ ಅನ್ನೋದೇ ಇಲ್ವಲ್ಲ ನಿಂಗೆ, ಏನ್ ಬದುಕೋ ನಿಂದು, ನಿನ್ ಉದ್ದೇಶ ಏನು, ಇಷ್ಟೆಲ್ಲ ನಾಟಕ ಮಾಡ್ತಾ ಇದೆಯಲ್ಲ, ಏನ್ ನಿನ್ ಉದ್ದೇಶ, ಅದೇನ್ ನಿನ್ ಉದ್ದೇಶ ಅಂತನಾದ್ರೂ ಹೇಳು. ರೌಡಿ ಆಗಿದ್ರೆ ಫೇಸ್ ಟು ಫೇಸ್ ಜಗಳ ಆಡ್ಬೇಕು, ಅದನ್ ಬಿಟ್ಟು ಈ ತರ ನಸ್ಕುನಿ ಆಟಗಳನ್ನ ಆಡಿದ್ರೆ ಅಂತ ವೇದ ಹೇಳೋದ್ನ ಕೇಳಿ ಮುನ್ನ ಏ ವೇದ ಅವ್ರೆ ಅಂತ ಬರ್ತಾನೆ. ಏ ಏನು ನೋಡು, ನಿನ್ನನ್ನ ನಂಬಿ ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ, ಆದ್ರೆ ಲಾಸ್ಟ್ ಟೈಮೇ ಹೇಳಿದ್ದೀನಿ ನಾನು, ನನ್ಗೂ ನಿನ್ಗೂ ಯಾವ ಸಂಪರ್ಕ ಬೇಡ, ಬೇಡವೇ ಬೇಡ ಅಂತ. ಮತ್ತೆ ಏನೋ ನಿಂದು, ಯಾಕ್ ಬಂದೆ ನೀನು? ಈ ಮನೆಯಲ್ಲಿ ದೊಡ್ಡವರಿದ್ದಾರೆ, ಹಾರ್ಟ್ ಪೇಷಂಟ್ ಇದ್ದಾರೆ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರ್ ಜವಾಬ್ದಾರಿ, ಯಾರ್ ಜವಾಬ್ದಾರಿ ಅಂತ ಹೇಳು. ಈ ಸಾವು ನೋವು ಎಲ್ಲ ನಿನ್ಗ್ ಅಭ್ಯಾಸ ಇದೆಯಪ್ಪ, ನೀನ್ ಆಡಿ ಬೆಳ್ದಿದ್ಯಾ ಅದ್ರ ಜೊತೆ, ನಮ್ಗದೆಲ್ಲ ಅಭ್ಯಾಸ ಇಲ್ಲ. ನಮ್ ಪಪ್ಪ ಅಮ್ಮ ತಮ್ಮ ಇವರೇ ನನ್ ಪ್ರಾಣ, ಇವ್ರಿಗೆಲ್ಲ ಸ್ವಲ್ಪ ನೋವಾದ್ರೂ ನನ್ ಕೈಲಿ ಬದುಕಕ್ಕಾಗಲ್ಲ. ನೀನ್ ಬದ್ಲಾಗಲ್ಲ ಕಣೋ, ನೀನ್ ಯಾವತ್ತಿಗೂ ಬದ್ಲಾಗೋದೇ ಇಲ್ಲ. ಅಟ್ಲೀಸ್ಟ್ ನಮ್ಮನ್ನಾದ್ರೂ ನಮ್ ಪಾಡ್ಗೆ ಬದ್ಕೋಕ್ ಬಿಟ್ಬಿಡು, ಇನ್ ಯಾವತ್ತೂ ನಿನ್ ಮುಖಾನು ನನ್ಗೆ ತೋರ್ಸ್ಬೇಡ. ಏನು ಬಾಡ್ಗೆ ತಾನೇ ಇದಾರಲ್ಲ ನಿಮ್ ಬಾಲಂಗುಚಿಗಳು, ಅವ್ರನ್ನ ಕಳ್ಸು, ಅವ್ರು ಇಸ್ಕೋತಾರೆ ಅಂತ ಹೇಳಿ ಕೋಪ ಮಾಡ್ಕೊಂಡ್ ವೇದ ಅಲ್ಲಿಂದ ಹೋಗ್ಬಿಡ್ತಾಳೆ. ಹಿಂದೆ ನೀನು ಅನೇಕ ಬಾರಿ ಸಹಾಯ ಮಾಡಿದಾಗ ನಿನ್ ಬಗ್ಗೆ ಹೆಮ್ಮೆ ಅನ್ಸಿತ್ತು, ನೀವೆಲ್ಲ ಎಷ್ಟು ಒಳ್ಳೆಯವ್ರಂತ ಅನ್ಕೊಂಡಿದ್ವಿ, ಆದ್ರೆ ಈಗ ನೀನು ನಮ್ ನಂಬಿಕೆಗಳನ್ನೆಲ್ಲ ಬುಡಮೇಲು ಮಾಡ್ಬಿಟ್ಟೆ. ವೇದ ಹೇಳಿದ್ ಮಾತ್ನ ಕೇಳಿಸ್ಕೊಂಡ್ಯಾ, ಇನ್ಮೇಲೆ ಯಾವತ್ತೂ ಈ ಕಡೆ ಬರ್ಬೇಡ ಅಂತ ಜಯಣ್ಣ ಹೇಳ್ತಾರೆ, ನೋಡಪ್ಪ, ಬಹಳ ಅವ್ರಿಗೆ ಒಂದೇ ಮಾತು, ನೀನೇ ಹೇಳ್ದಲ್ಲ ಮೇಷ್ಟ್ರು ಮಾತ್ ಕೇಳಿಲ್ಲ, ಅಪ್ಪನ್ ಮಾತ್ ಕೇಳಿಲ್ಲ, ಅದೇ ಪಕ್ಷ ನೀನ್ ಅಂತರಾತ್ಮದ ಮಾತನಾದ್ರೂ ಕೇಳು, ಸ್ವಲ್ಪನಾದ್ರೂ ಬದ್ಲಾಗ್ಬೋದು ಅಂತ ಉಮಾ ಹೇಳ್ತಾರೆ. ಅವನು ಆಗಲ್ಲಮ್ಮ, ಕಲ್ನ ಶಿಲೆ ಮಾಡ್ಬೋದು, ಆದ್ರೆ ಬೆಟ್ಟನ ಶಿಲೆ ಮಾಡೋ ಪ್ರಯತ್ನನ ಯಾವತ್ತೂ ಮಾಡ್ಬಾರ್ದು. ಅವರು ಅವ್ರ ಪಾಡ್ಗಿರ್ಲಿ, ನಮ್ ತಂಟೆಗೆ ಬರ್ದೇ ಇದ್ರೆ ಸಾಕು, ಇಲ್ಲಿಂದ ನಡೀರಿ ಪ್ಲೀಸ್ ಅಂತ ಪ್ರಣಿ ಹೇಳ್ತಾನೆ. ವಿಕ್ರಮ್ ಎಲ್ಲಾನು ಕೇಳಿಸ್ಕೊಂಡು ತುಂಬಾನೇ ಬೇಜಾರಾಗಿ ಅಲ್ಲಿಂದ ಹೋಗ್ಬಿಡ್ತಾನೆ. ಅವನಿಂದನೇ ಮುನ್ನಾ ಬಾಲ ಎಲ್ರೂನು ಹೋಗ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಜಯಣ್ಣ ತುಂಬಾನೇ ಬೇಜಾರಾಗಿ ಕುಂತಿರ್ತಾರೆ. ಪಾಪ ಬನ್ನಿ ಊಟ ಮಾಡಿ, ನೀವು ಮಾತ್ರೆ ತಗೋಬೇಕಲ್ವಾ ಅಂತ ವೇದ ಹೇಳ್ತಾಳೆ. ನೀರೇ ಇಳಿದಿರೋ ಗಂಟ್ಲಲ್ಲಿ ಕಡುಬ್ ತುರಿದಂಗ ಆಗ್ತಾ ಇದೆ, ಇವಾಗ ಏನಾದ್ರೂ ಊಟ ಮಾಡೋದಕ್ ಹೋದ್ರೆ ಒಂದೇ ಒಂದು ಕ್ಷಣದಲ್ಲಿ ಮನೇಲಿ ಏನೆಲ್ಲ ಆಗೋಯ್ತು ಅಂತ ಜಯಣ್ಣ ಹೇಳ್ತಾರೆ. ಹಾಗಂತ ಊಟ ತಿಂಡಿ ಬಿಟ್ಟು ಕೂರ್ಲಿಕ್ ಆಗ್ತದಾ ಪಪ್ಪ, ನೀವು ಟ್ಯಾಬ್ಲೆಟ್ಸ್ ಬೇರೆ ತಗೋಬೇಕು, ಪ್ಲೀಸ್ ಬಂದು ಊಟ ಮಾಡಿ ಅಂತ ಪ್ರಣಿ ಹೇಳ್ತಾನೆ. ಇಲ್ಲ ಮಗ್ನೆ, ಯಾಕೋ ಊಟ ಮಾಡೋದಕ್ಕೆ ಮನ್ಸಾಗ್ತಾ ಇಲ್ಲ ಅಂತ ಜಯಣ್ಣ ಹೇಳ್ತಾರೆ. ಪಾಪ ಅವನನ್ನ ಮನೆಗ್ ಕರ್ಸಿ ಅವಮಾನ ಮಾಡ್ಬಿಟ್ವಿ, ನಮ್ಗೋಸ್ಕರ ಎಷ್ಟೊಂದು ಹೋರಾಡಿದ್ರವ್ರು, ನೋಡಿದ್ರೆ ನಾವೆಂತ ಉಡುಗೊರೆ ಕೊಟ್ಬಿಟ್ವಿ ಅವ್ರಿಗೆ ಅಂತ ಉಮಾ ಹೇಳ್ತಾರೆ. ಎಷ್ಟೊಂದು ವಿಶ್ವಾಸ ಅವ್ರಿಗೆ ನಮ್ಮ ಮೇಲೆ, ಒಂದೇ ಒಂದ್ ಫೋನ್ ಕಾಲ್ ಮಾಡಿದ ತಕ್ಷಣ ಓಡೋಡ್ ಬಂದ್ರು. ಪಾಪ ಊಟ ಮಾಡಿದ್ರೋ ಇಲ್ವೋ, ಅವ್ರು ಯಾವ ಪರಿಸ್ಥಿತಿಯಲ್ಲಿದ್ರೋ ಏನೋ, ವ್ರತ ಅವ್ರ ಮೇಲೆ ಆರೋಪ ಹೊರಿಸಿ ಪಂಚಾಯ್ತಿ ಮಾಡೋ ತರ ಆಗ್ಬಿಡ್ತು ಅಂತ ಜಯಣ್ಣ ಹೇಳ್ತಾರೆ. ಅಲ್ಲ, ಇಲ್ಲಿ ಯಾರನ್ನ ನಂಬೋದು? ಒಂದ್ ಕಡೆ ವಿಕ್ರಮು ಮೋಸ ಮಾಡ್ದವನ್ನ ಕರ್ಕೊಂಡ್ ಬಂದು ಇವನೇ ಸಾಕ್ಷಿ ಅಂತ ಹೇಳ್ತಾ ಇದ್ದಾನೆ, ಇನ್ನೊಂದ್ ಕಡೆ ಆ ಪೊಲೀಸು ನಂಗೂ ಇವನ್ಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಿದಾರೆ. ಅಲ್ಲ, ಇಲ್ಲಿ ಯಾರ್ ಮಾತ್ನ ನಂಬೋದು ಅಂತ ಪ್ರಣಿ ಹೇಳ್ತಾನೆ. ಸಾಹೇಬ್ರು ಮಾತನ್ನ ನಂಬೇಕು, ಯಾಕೆಂದ್ರೆ ಅವರು ಪೊಲೀಸು, ಅವರು ಮೋಸಗಾರನ್ನ ಮಟ್ಟ ಹಾಕೋರು, ಮೋಸ ಮಾಡೋರಲ್ಲ. ಅವ್ರ ಕಣ್ಣಂಚಲ್ಲಿ ನೀರ್ ಜಿನುಕ್ತಲ್ಲ, ಅದೇ ಹೇಳುತ್ತೆ ಅವ್ರ ಎಂತ ಸಾತ್ವಿಕ ಮನುಷ್ಯರು ಅಂತ ಅಂತ ಜಯಣ್ಣ ಹೇಳ್ತಾರೆ. ಬೇರೆ ಯಾರಾದ್ರೂ ಆಗಿದ್ರೆ ನಮ್ಗೆ ಚೀಮಾರಿ ಹಾಕಿ ಹೋಗಿರ್ತಾ ಇದ್ರು, ಇವ್ರು ತಮ್ಮನ್ ತಾವೇ ಬೈಕೊಂಡ್ ಹೋದ್ರು. ವೇದ, ನೀನ್ ಯಾಕೆ ಸೈಲೆಂಟ್ ಆಗಿದೀಯಾ, ನಿನ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ ಅಂತ ಉಮಾ ಕೇಳ್ತಾರೆ. ಮತ್ತೆ ಈ ಗೊಂದಲಗಳಿಂದ ನಿಮ್ಗೆ ಯಾರಿಗೂ ನೋವಾಗ್ಬಾರ್ದು ಅಂತ ವಿಕ್ರಮಂಗ್ ಮಾತ್ರ ಸರಿಯಾಗಿ ಬೈದ್ಬಿಟ್ ಕಳ್ಸ್ಬಿಟ್ಟೆ. ಆದ್ರೆ ನಿಜ ಹೇಳ, ನಂಗೆ ಇಬ್ರಲ್ಲಿ ಯಾರನ್ನ ನಂಬೇಕಂತ ಗೊತ್ತಾಗ್ತಾ ಇಲ್ಲ. ವಿಕ್ರಮ್ನ ನೋಡಿದ್ರೆ ಬೆಳ್ಳಗಿರೋದೆಲ್ಲ ಹಾಲಲ್ಲ ಅಂತ ಅನ್ಸುತ್ತೆ, ವಿಶ್ವಾಸರ್ನ ನೋಡಿದ್ರೆ ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡ್ಬೇಕು ಅಂತ ಅನ್ಸುತ್ತೆ. ಒಬ್ರು ನಮ್ಗೋಸ್ಕರ ಬೇಜಾರ್ ಮಾಡ್ಕೊಂಡ್ರು, ಇನ್ನೊಬ್ರು ನಮ್ಮಿಂದ ಬೇಜಾರ್ ಮಾಡ್ಕೊಂಡ್ರು ಅಂತ ವೇದ ಹೇಳ್ತಾಳೆ. ನಿಮ್ದು ಎಳೆ ರಕ್ತ, ನಿಜ ಯಾವ್ದು ಸುಳ್ಳು ಯಾವ್ದು ಅಂತ ಯೋಚನೆ ಮಾಡೋದಕ್ ಆಗೋದಿಲ್ಲ. ನಮ್ದು ಅನುಭವದ ರಕ್ತ, ನಿಜ ಯಾವ್ದು ಸುಳ್ಳು ಯಾವ್ದು ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವರು ನಮ್ಗೋಸ್ಕರ ತುಂಬಾ ಹೋರಾಡಿದ್ರು, ಆದ್ರೆ ಅವರು ತಲೆ ತಗ್ಗಿಸ್ಕೊಂಡು ಹೋಗೋದಕ್ಕೆ ನಾವೇ ಕಾರಣ ಆಗ್ಬಿಟ್ವಿ. ಈಗ ನಮ್ಗೆ ಉಳ್ದಿರೋದು ಒಂದೇ ಹಾದಿ, ಅವ್ರಿಗೊಂದು ಫೋನ್ ಮಾಡ್ಕೊಡಮ್ಮ, ನಾನೇ ಖುದ್ದಾಗಿ ಅವ್ರ ಹತ್ರ ಕ್ಷಮೆ ಕೇಳ್ತೀನಿ. ಯಾಕಮ್ಮ ಏನ್ ಯೋಚನೆ ಮಾಡ್ತಾ ಇದೀಯಾ? ಅವ್ರ ಹತ್ರ ನಾವು ಕ್ಷಮೆ ಕೇಳ್ದೆ ಇದ್ರೆ ನಾವು ನೆಮ್ಮದಿಯಾಗಿ ಬದುಕೋದಕ್ ಆಗಲ್ಲಮ್ಮ, ನಾನ್ ಮಾತಾಡ್ತೀನಿ, ನೀನ್ ಫೋನ್ ಮಾಡ್ಕೊಡು ಅಂತ ಜಯಣ್ಣ ಹೇಳ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಶ್ವ ಮನೆಗ್ ಬಂದ್ ಕುಂತಿರ್ತಾನೆ. ಅಲ್ಲಿಗೆ ಶಕುಂತಲ ಬಂದು ಎಲ್ಲಿಂದ ಬರ್ತಾ ಇದೆ ಸವಾರಿ ಅಂತ ಕೇಳ್ತಾರೆ. ವೇದ ಮನೆಗ್ ಹೋಗಿದ್ನಮ್ಮ ಅಂತ ವಿಶ್ವ ಹೇಳ್ತಾನೆ. ಹೌದಾ, ಇತ್ತೀಚೆಗೆ ಎರಡೆರಡ್ ಕಡೆ ಕೆಲ್ಸ ಮಾಡ್ತಾ ಇರೋ ಆಗಿದೆ ಅಂತ ಶಕುಂತಲ ಹೇಳ್ತಾರೆ. ಇಲ್ಲಮ್ಮ, ಬಾಯಿಲಿ ಕುಂತ್ಕೋ, ಏನ್ ನಿನ್ ಮಾತಿನ ಅರ್ಥ ಅಂತ ವಿಶ್ವ ಕೇಳ್ತಾನೆ. ವೇದನ್ ಫೋನ್ ಬಂದಾಗ ನಿನ್ ಮುಖದಲ್ಲಾಗೋ ಬದಲಾವಣೆನ ನಾನ್ ನೋಡಿದೀನಿ, ಅದು ಅಲ್ದೆ ರೆಡ್ ಡಾಟ್ ಸಿಂಬಲ್ ಬೇರೆ ಇದೆ, ಇತ್ತೀಚೆಗೆ ರಾತ್ರಿ ಹೊತ್ತೆಲ್ಲ ಫೋನ್ ಬರೋಕ್ ಸ್ಟಾರ್ಟ್ ಆಗಿದೆ, ಇದ್ನೆಲ್ಲ ನೋಡ್ತಾ ಇದ್ರೆ ಏನ್ ಅರ್ಥ ಅಂತ ಶಕುಂತಲ ಕೇಳ್ತಾರೆ. ಏನ್ ಅರ್ಥ ಬರುತ್ತೆ ಅಂತ ನೀನೇ ಹೇಳು ಅಂತ ವಿಶ್ವ ಕೇಳ್ತಾನೆ. ನಾವು ಸೌತ್ ಇಂಡಿಯನ್ ತಾಯಂದ್ರು ಕಣೋ, ನಮ್ಮ ಹತ್ರ ಆಟಗಳನ್ನ ಆಡ್ಬೇಡಿ ಅಂತ ಶಕುಂತಲ ಕೇಳ್ತಾರೆ. ಅದೇನದು ಸೌತ್ ಇಂಡಿಯನ್ ತಾಯಂದ್ರು ಅಂದ್ರೆ ಅವರಲ್ಲೇನ್ ಸ್ಪೆಷಲ್ ಅಂತ ವಿಶ್ವ ಕೇಳ್ತಾನೆ. ಹೇಗೆ ಅಂದ್ರೆ ಕಾಂಬಿನೇಷನ್ ಕಂದ, ಇಡ್ಲಿ, ದೋಸೆ, ಪೂರಿ, ಚಪಾತಿ ಇದಕ್ಕೆಲ್ಲ ಕಾಂಬಿನೇಷನ್ ಇಲ್ದೆ ಹೇಗ್ ತಿನ್ನೋದಕ್ ಆಗಲ್ವೋ, ಗಂಡ್ ಮಕ್ಳಿಗೂ ಅಷ್ಟೇನೆ ಒಂಟಿಯಾಗಿರಕ್ ಆಗಲ್ಲ ಅಂತ ಶಕುಂತಲ ಹೇಳ್ತಾರೆ. ಅಮ್ಮ, ನೀನ್ ಹೇಳಿದ ಎಲ್ಲಾ ತಿಂಡಿಗೂನು ಎರಡೆರಡ್ ಕಾಂಬಿನೇಷನ್ ಇರುತ್ತೆ. ಇವಾಗ ನೋಡು, ದೋಸೆಗೆ ಚಟ್ನಿ ಸಾಂಬಾರು, ಪೂರಿಗೆ ಚಟ್ನಿ ಸಾಗು ಅಂತ ಅಂತ ವಿಶ್ವ ಹೇಳ್ತಾನೆ. ಓಹೋ, ರಾಯರ್ಗೆ ಎರಡೆರಡ್ ಕಾಂಬಿನೇಷನ್ ಬೇಕಾ ಅಂತ ಶಕುಂತಲಾ ಕಿವಿ ಹಿಡ್ದಿರ್ತಾರೆ. ಅಮ್ಮ ಕಿವಿ ನೋಯ್ತಿದೆ ಬಿಡಮ್ಮ, ಅದು ವೇದವ್ರ ಅಂಗಡಿಲಿ ಪ್ರಾಬ್ಲಮ್ ಆಗಿತ್ತಂತೆ, ಅದಕ್ಕೆ ವೇದ ಮನೆಗೆ ಹೋಗಿದ್ದೆ ಅಷ್ಟೇ ಅಂತ ವಿಶ್ವ ಹೇಳ್ತಾನೆ. ಅಷ್ಟೇನಾ, ಬೇರೆ ಏನು ಇಲ್ವಾ ಅಂತ ಶಕುಂತಲಾ ಕೇಳ್ತಾರೆ. ಬೇರೆ ಇನ್ನೇನಮ್ಮ ಇರುತ್ತೆ ಅಂತ ವಿಶ್ವ ಹೇಳ್ತಾನೆ. ಅದನ್ನ ನೀನ್ ಹೇಳ್ಬೇಕು, ಅದೇನಂತ ಹೇಳು ಅಂತ ಶಕುಂತಲಾ ಕೇಳ್ತಾರೆ. ಆಯ್ತಮ್ಮ ಹೇಳ್ತೀನಿ, ಕಿವಿ ನೋವ್ತಾ ಇದೆ ಬಿಡು, ಏನ್ ಹೇಳ್ಬೇಕಮ್ಮ ನಿಂಗೆ ಅಂತ ವಿಶ್ವ ಹೇಳ್ತಾನೆ. ಆ ಹುಡ್ಗಿ ಇಷ್ಟನಾ ಅಂತ ಶಕುಂತಲಾ ಕೇಳ್ತಾರೆ. ವಿಶ್ವ ಅದನ್ ಕೇಳಿ ತುಂಬಾನೇ ನಾಚ್ಕೊಂತಾ ಇರ್ತಾನೆ. ನಾನೇ ಮಾತಾಡ್ಲಾ ಅವ್ರ ಅಪ್ಪ ಅಮ್ಮನ್ ಜೊತೆ ಅಂತ ಶಕುಂತಲಾ ಕೇಳ್ತಾರೆ. ಬೇಡಮ್ಮ, ಈಗ ತಾನೇ ಒಬ್ರನ್ನೊಬ್ರು ಅರ್ಥ ಮಾಡ್ಕೋತಾ ಇದೀವಿ, ಅದು ಅಲ್ದೆ ವೇದ ಮನ್ಸಲ್ಲಿ ನಾನ್ ಇದೀನೋ ಇಲ್ವೋ ಗೊತ್ತಿಲ್ಲ ಅಂತ ವಿಶ್ವ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಫೋನ್ ರಿಂಗ್ ಆಗುತ್ತೆ. ಯಾರಂತ ನೋಡಿದ್ರೆ ವೇದ ಫೋನ್ ಮಾಡಿರ್ತಾಳೆ. ವೇದನೆ ಫೋನ್ ಮಾಡ್ತಾ ಇದ್ದಾಳೆ. ಅವಳ ಮನ್ಸ್ನಲ್ಲಿ ನೀನ್ ಇದೀಯಾ ಅನ್ನೋದಕ್ಕೆ ಈ ಟೈಮ್ ನಲ್ಲಿ ಅವಳು ಫೋನ್ ಮಾಡಿರೋದೇ ಸಾಕ್ಷಿ. ನೀನ್ ಹೂ ಅನು, ನಾನು ಹೋಗ್ ಮಾತಾಡ್ತೀನಿ ಅಂತ ಶಕುಂತಲಾ ಹೇಳ್ತಾರೆ. ಬೇಡಮ್ಮ, ಟೈಮ್ ಬರ್ಲಿ, ನಾನೇ ಮಾತಾಡ್ತೀನಿ. ಸರಿ ಆಯ್ತು, ನಂಗ್ ನಿದ್ದೆ ಬರ್ತಾ ಇದೆ, ನಾನ್ ಮಲ್ಕೋಬೇಕು ಅಂತ ಹೇಳಿ ವಿಶ್ವ ಒಳಗಡೆ ಬರ್ತಾನೆ. ವೇದ, ನನಗ್ ಬೇಕಾಗಿದ್ದೇ ಆಗ್ತಾ ಇದೆ, ಮಾಡು, ಅದೆಷ್ಟ್ ಸಲ ಫೋನ್ ಮಾಡ್ತೀಯೋ ಮಾಡು, ನಾನ್ ಬೇಕು ಅಂತಾನೆ ಈ ತರ ಎಲ್ಲ ಡ್ರಾಮಾ ಮಾಡ್ತಾ ಇರೋದು ಅಂತ ವಿಶ್ವ ಹೇಳ್ತಾನೆ. ವೇದ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇರ್ತಾಳೆ. ಆದ್ರೆ ವಿಶ್ವ ಫೋನ್ ಕಟ್ ಮಾಡ್ತಾ ಇರ್ತಾನೆ. ಹಾಗೇನೆ ವೇದ ಫೋನ್ ಮೇಲೆ ಫೋನ್ ಮಾಡ್ತಾ ಇರೋದನ್ನ ನೋಡಿ ಎಂಜಾಯ್ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.